ಇನಿ ತಂಜೆ ಕಾರ್ಯಕ್ರಮ ಎಂಚಿನ ಸಚಿನರೇ?
ಮತ್ತೆ ಎಂಜಾಯ್.
ಒಂಜಿ ಗಮ್ಮತ್ ಮಲ್ಪುನ.
ಗಮ್ಮತ್ ಎನ್ವೈರ್ಮೆಂಟ್.
ಕುಂದಿನಿ ಎನ್ನ ಮಂಡೆ ನೋಯ್ತುಡು ಒಂದುಂಡು.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವೆಲ್ಲ ಆಫ್ ರೋಡಿಗೆ ಹೋಗ್ತಿದ್ದೇವೆ. ಉಡುಪಿ ಆಫ್ ರೋಡರ್ಸ್ ಅಂತ ಹೇಳಿ ಒಂದು ತಂಡ ಇದೆ. ಆ ತಂಡದವರೆಲ್ಲ ಬಂದಿದ್ದಾರೆ. ಈಗ ನಾವು ಹೋಗ್ತಿದ್ದೇವೆ. ಇವರು ಸಚಿನ್ ಹೇಳಿ ತಂಡದ ರೂವಾರಿಗಳು ಈಗಾಗಲೇ ಬಂದಿದ್ದಾರೆ. ನೋಡೋಣ. Hi hi hi. ನೋಡಿ ಸ್ನೇಹಿತರೆ, ಹೋಗಬೇಕಾದ್ರೆ ಗಾಡಿ ಹೀಟ್ ಆಗಿದೆ, ಅದಕ್ಕೆಲ್ಲ ನೀರು ಕೊಡ್ತಿದ್ದಾರೆ, ತಯಾರು ಮಾಡ್ತಿದ್ದಾರೆ. ನೋಡೋಣ, ಇದೆಲ್ಲ ಮಾಡಿಕೊಂಡು ನಾವೀಗ ಹೋಗ್ತಿದ್ದೇವೆ ಆಫ್ ರೋಡಿಗೆ. ನೋಡಿ, ಸಚಿನ್ ಅವರು ಇಲ್ಲಿ ಮೇಲೆ ಹತ್ತಿ ನೀರು ಹಾಕ್ತಿದ್ದಾರೆ. ಇದಕ್ಕೆ ಇದಕ್ಕೆ ನೀರು ಹಾಕ್ತಿದ್ದಾರೆ ಸಚಿನ್. ಓರಿ ಕೊನೆಗೂ ಗಾಡಿ ರೆಡಿಯಾಗಿದೆ, ಈಗ ಹೋಗ್ತಿದ್ದೇವೆ ನೋಡಿ. ಸ್ನೇಹಿತರೆ, ಕೊನೆಗೂ ನಾವಿಲ್ಲಿ ಒಂದು ಜಾಗಕ್ಕೆ ಬಂದಿದ್ದೇವೆ. ಬಹಳ ಸುಂದರವಾದಂಥ ಜಾಗ. ಇಲ್ಲಿ ನೀವು ನೋಡ್ಬೋದು, ನೀರು ಹಾಗೂ ಕಲ್ಲು ಬಂಡೆಗಳಿಂದ ಸೇರಿದಂಥ ಜಾಗ ಇಲ್ಲಿ ಕಾಣ್ಬೋದು. ನಮ್ಮ ಜೀಪೆಲ್ಲ ಬರ್ತಾ ಇದೆ ಮೇಲ್ ರೋಡಿಂದ. ಈಗಾಗಲೇ ಮೇಲ್ಗಡೆ ಇದ್ದಾರೆ ಅವರು, ಈಗ ಈ ರೋಡಲ್ಲಿ ಬರ್ತಾರೆ. ನೋಡಿ, ಈಗ ನಮ್ಮ ಮೊದಲ ಜೀಪು ಬರ್ತಾ ಇದೆ, ಇಲ್ಲಿ ಕಾಣ್ಬೋದು. ಅದೇ ರೀತಿ ಎಲ್ಲ ಜೀಪ್ಗಳು ಬರ್ತವೆ ಇಲ್ಲಿ.
ನೋಡಿ ಸ್ನೇಹಿತರೆ, ಉಡುಪಿ ಆಫ್ ರೋಡ್ನ ಎಲ್ಲ ಜೀಪುಗಳು ಇಲ್ಲಿ ಸುಂದರವಾದ ತಾಣಕ್ಕೆ ಬಂದಿದೆ. ಅತ್ಯುತ್ತಮವಾದಂತಹ ಒಂದು ಇಲ್ಲಿ ಬಹಳ ಸುಂದರವಾದಂಥ ಜಾಗ ಇಲ್ಲಿ ನೀವು ಕಾಣ್ಬೋದು. ಈಗಾಗಲೇ ಗಿರೀಶ್ ಅವರು ನೀರಿಗೆ ಇಳಿದಾಗಿದೆ. ಇಲ್ಲಿಯ ಹರಿಯುತ್ತಿರುವಂಥ ನೀರು. ಆ ಗಿರೀಶ್, ಹರಿಯುತ್ತಿರುವಂಥ ನೀರು ನೀವಿಲ್ಲಿ ನೋಡ್ಬೋದು. ಈ ಹರಿಯುವ ನೀರಿನಲ್ಲಿ ಕುತ್ಕೊಳ್ಳಿಕ್ಕೆ ಇರುವಂಥ ಒಂದು ಸಂತೋಷವೇ ಬೇರೆ. ಸಚಿನ್ ಅವರು ಇಲ್ಲಿದ್ದಾರೆ. ಬಹಳಷ್ಟು ಉತ್ತಮ ಜಾಗಕ್ಕೆ ಕರ್ಕೊಂಡು ಬಂದಿದ್ದಾರೆ ಸಚಿನ್ ಅವರು. ಸಚಿನ್ ಅವರೇ, ಇಂದಿನ ಎಂತ ಕಾರ್ಯಕ್ರಮ ನಿಮ್ದು? ಇನ್ನಿತೊಂಜಿ ಕಾರ್ಯಕ್ರಮ ಎಂಚಿನ ಸಚಿನ್ ಅವರೇ?
ಕಾರ್ಯಕ್ರಮ ದಾಲ ಜಂಚಿನ ಬರ್ತದೆ ಎಂಜಾಯ್.
ಒಂಜಿ ಗಮ್ಮತ್ ಮಲ್ಪುನ.
ಎನ್ವೈರ್ಮೆಂಟ್.
ಎನ್ವೈರ್ಮೆಂಟ್.
ಒಂಜಿ ಬರ್ತದೆ ಎನ್ವೈರ್ಮೆಂಟ್ ಮಲ್ಪ.
ಎನ್ವೈರ್ಮೆಂಟ್ ಮಲ್ಪುಗ.
ಆಫ್ ರೋಡಿಂಗ್ ದೊಟ್ಟು ಒಂಜಿ ಎನ್ವೈರ್ಮೆಂಟ್.
ಎನ್ವೈರ್ಮೆಂಟ್, ಪ್ರಕೃತಿದ ಮಾತ.
ಸಿಟಿ ಬರ್ತದೆ, ಒಂಜಿ ಅಲ್ಲಿ ಬರ್ತದೆ ತೂಕ ಇಂಚ.
ಅಲ್ಲಿ ಬತ್ತ ತೂಕ ಎಂಚ ಉಂಡು ಜಾಗ, ಎಂಚ ಉಂಡು.
ಎಕ್ದಮ್.
ಮುಲ್ತ ಜಾಗ ಸೈಲೆಂಟ್ ಆದುಂಡು, ಬಾರಿ ಎಡ್ಡೆ ಜಾಗ. ಎರೆಗಳ ಒಯ್ಕ್ಲ ದಾಲ ಒಂಜಿ ತೊಂದರೆ ಒಂದಿಲಕ ಇಂಚಿನ ಒಂಜಿ ಕಲ್ಲು ಬಂಡೆದ ಜಾಗವನ್ನು ಆಯ್ದು ಮಲ್ತದು ಮೂಲ ಒಂಜಿ ಆಫ್ ರೋಡಿಂಗ್ ಮಲ್ಪುನಂಚಿನ ಒಂಜಿ ಇನ್ನಿತ ಕಾರ್ಯಕ್ರಮತೆ. ನೋಡಿ, ಇಲ್ಲಿ ಒಬ್ಬ ಸ್ನೇಹಿತ ಬಂದಿದ್ದಾನೆ. ಮುಖ ನೋಡುವಾಗ ಸ್ವಲ್ಪ ಡೇಂಜರ್ನಾಗೆ ತೋರ್ತಾನೆ, ಅದು ತೊಂದರೆ ಇಲ್ಲ, ಜನ ತೊಂದರೆ ಇಲ್ಲ. ಒಂದು ಸಣ್ಣ ರೀತಿಯ ಪಿಕ್ನಿಕ್ ಆಗಿ ಆಗ್ತಿದೆ ಇಲ್ಲಿ. ಯಾಕಂತ ಹೇಳಿದರೆ ನೀರು ನೋಡಿದೊಡನೆ ಎಲ್ರಿಗೂ ಖುಷಿಯ ಖುಷಿ. ಎಲ್ಲ ತಮ್ಮ ತಮ್ಮ ಜೀಪುಗಳನ್ನು ನೋಡಿ ಇಲ್ಲಿ ಕಾಣ್ಬೋದು. ಗಿರೀಶ್ ಅವರ ಜೀಪು, ಸಚಿನ್ ಅವರ ಜೀಪು ಎಲ್ಲ ಬದಿಯಲ್ಲಿ ನಿಲ್ಲಿಸಿಟ್ಟು ಎಲ್ಲರೂ ನೀರಿಗೆ ಆಡ್ಲಿಕ್ಕೆ ಹೋಗಿದ್ದಾರೆ. ನೋಡೋಣ ಸುಂದರವಾದಂಥ ಈ ಜಾಗವನ್ನು.
ಅವನಿಗೆ ಕರೀತಿದ್ದಾರೆ ನೋಡಿ. ಇವನೀಗ ನನ್ನೊಟ್ಟಿಗೆ ಸಿಕ್ಕಿದ್ದಾರೆ. ಇಲ್ಲಿ ಬಂದು ಇವನಿಗೆ ಈಜಬೇಕು ಅಂತ ಹೇಳಿ ಮನಸ್ಸಾಗಿದೆ. ಹಾಗಾಗಿ ಇವನು ಕೇಳ್ತಾ ಇದ್ದಾನೆ, ನಾನು ಬರಲಿ, ನಾನು ಬರಲಿ ಅಂತೇಳಿ. ನೋಡುವ, ಇವನನ್ನು ಅಲ್ಲಿ ಈಜಲಿಕ್ಕೆ ಕಳಿಸುವ. ನೋಡುವ, ಅವನನ್ನು ಈಜಲಿಕ್ಕೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡುವ ಅಂದಾಜಿದೆ. ಯಾಕಂತ ಹೇಳಿದ್ರೆ ಅವನು ಕೇಳ್ತಾ ಇದ್ದಾನೆ, ನನ್ನ ಮೇಲೆ ಕಾಲಿಟ್ಟಿದ್ದಾನೆ ನೋಡಿ ಇಲ್ಲಿ. ಕಾಲಿಟ್ಟುಕೊಂಡು ಕೇಳ್ತಾ ಇದ್ದಾನೆ, ನಾನು ಬರಬೇಕಾ ಈಜಲಿಕ್ಕೆ, ನಾನು ಸಹ ಇಂಟ್ರೆಸ್ಟ್ ಇದ್ದೇನೆ ಅಂತೇಳಿ. ನೋಡೋಣ.
ಮಲ್ಪೆದ ಮೀನ್ದ ವಾಸನೆ ಬರ್ತೀನಿ, ಐಕ್ ಬರ್ತೀನಿ. ಮಲ್ಪೆದಾಗ ಬರ್ತೀರಿ ಮೀನ್ದ.
ಉಂದಿನಿ ಎನ್ನ ಮಂಡೆ ನೋಯ್ತುಡು ಒಂದುಂಡು. ಉಂದಿನಿ ಎನ್ನ ಮಂಡೆ ನೋಯ್ತುಡು ಒಂದುಂಡು.
ಈ ಸಲ the best shot. ಪ್ರಕೃತಿಯಲ್ಲಿ ಆದಂತಹ ಈ ಕಲ್ಲಿನ ಕೊರೆತ ನೀವಿಲ್ಲಿ ಕಾಣ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ನದಿ ಮಳೆಗಾಲದಲ್ಲಿ ಬಹಳಷ್ಟು ವೇಗವಾಗಿ ಹರಿಯೋದ್ರಿಂದ ಈ ಕಲ್ಲಿನ ಮೇಲ್ಪದರಗಳೆಲ್ಲ ಯಾವ ರೀತಿ ತಮ್ಮ ಒಂದು ಶೇಪನ್ನು ಬದಲಾಯಿಸಿಕೊಂಡಿದ್ದೇವೆ ಅಂತೇಳಿ ನೀವು ಇಲ್ಲಿ ಕಾಣ್ಬೋದು. ದುಂಡು ದುಂಡಗಿನ ಕಲ್ಲು ಹಾಗೂ ಅಲ್ಲಲ್ಲಿ ಬಿದ್ದಂಥ ಗುಳಿ ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾಗಿದೆ. ಇವೆಲ್ಲ ಪ್ರಕೃತಿಯಲ್ಲಿ ತಮ್ಮ ಆಕಾರವನ್ನು ಬದಲಾಯಿಸಿಕೊಂಡಿದೆ. ಚಂದ್ರನ ಮೇಲ್ಪದರದಂತಿದೆ. ಸ್ನೇಹಿತರೆ, ಎಲ್ಲರೂ ನೀವು ಪ್ರಕೃತಿ ಮಡಿಲಿನ ಒಂದು ಸೊಬಗನ್ನು ಸವಿಲಿಕ್ಕೆ ಬರ್ತೀರಿ. ಹೆಚ್ಚಾಗಿ ಬಂಡೆಕಲ್ಲಿನಲ್ಲಿ ನೀರಿರುವಂಥ ಜಾಗವನ್ನೇ ಎಲ್ಲರೂ ಆಯ್ದುಕೊಳ್ತಾರೆ. ಯಾಕಂತ ಹೇಳಿದರೆ ಅಲ್ಲಿಯ ಒಂದು ನೀರಿನ ಸೌಂದರ್ಯತೆ ಹಾಗೂ ಪ್ರಕೃತಿಯ ಒಡಲನ್ನು ಸವಿಲಿಕ್ಕೋಸ್ಕರ. ಇದರಲ್ಲಿ ಹೆಚ್ಚಾಗಿ ನಮ್ಮ ಇಂದಿನ ಯುವ ಜನಾಂಗ ಅವರು ಬರ್ತಾರೆ. ಆದರೆ ಅವರೊಂದು ಮಾಡುವ ದೊಡ್ಡ ತಪ್ಪಿನ ಕೆಲಸ ಅಂತ ಹೇಳಿದರೆ ಇದು. ಇದೀಗ ನಾನು ಇಲ್ಲಿ ಬಿದ್ದಿರುವಂತಹ ಎಲ್ಲ ಮದ್ಯದ ಬಾಟ್ಲನ್ನು ಹೆಕ್ಕಿ ಒಂದು ಕಡೆಯಲ್ಲಿ ರಾಶಿ ಮಾಡಿದ್ದೇನೆ. ದಯವಿಟ್ಟು ನೀವು ಬನ್ನಿ, ಇಲ್ಲಿಯ ಪ್ರಕೃತಿ ಸೊಬಗನ್ನು ಸವಿಯಿರಿ. ಆದರೆ ಇಂತಹ ಒಂದು ಕೃತ್ಯ ಮಾತ್ರ ಮಾಡಬೇಡಿ. ಯಾಕಂತೇಳಿದರೆ ನೀವು ತಂದ ಬಾಟ್ಲಿಗಳನ್ನು ನೀವು ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡಬೇಕು. ಅಲ್ಲೆಲ್ಲೆಲ್ಲೆಲ್ಲಿ ಬಿಸಾಡಿ ಹೋಗಬಾರ್ದು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಇದು ನನಗೆ ಅಲ್ಲೆಲ್ಲಿ ಬಿದ್ದಂಥ ಬಾಟ್ಲಿಗಳನ್ನು ಇಲ್ಲಿ ರಾಶಿ ಹಾಕಿದ್ದೇನೆ ನಾನು, ನೀವು ಇಲ್ಲಿ ಕಾಣ್ಬೋದು. ಇದು ಇಲ್ಲಿ ಸಿಕ್ಕಿದಂಥ ಬಾಟ್ಲುಗಳು ಜಾಗದಲ್ಲಿ ರಾಶಿ ಹಾಕಿಟ್ಟಿದ್ದೇನೆ. ಗೊತ್ತಿಲ್ಲ ಇನ್ನು ಇದನ್ನು ಇಲ್ಲಿಂದ ಯಾರು ಸಾಗಿಸ್ತಾರೆ ಇಲ್ಲಿ. ಹಾಗೆಯೇ ನೀವಿಲ್ಲಿ ಬನ್ನಿ, ನಿಮ್ಮ ಮೋಜು ಮಸ್ತಿಯನ್ನು ಮಾಡಿ, ಆದರೆ ಮದ್ಯದ ಬಾಟ್ಲುಗಳನ್ನು ಹೊಡೆದು ಇಲ್ಲಿ ಇತರರಿಗೆ ತೊಂದರೆ ಮಾಡಬೇಡಿ ಅಂತ ಕೇಳಿಕೊಳ್ತಿದ್ದೇನೆ.
ನೋಡ್ತಿದ್ರಲ್ಲ ಸ್ನೇಹಿತರೆ, ಮಳೆ ಶುರುವಾಗುವ ಮೊದಲು ನಾವೆಲ್ಲ ಉಡುಪಿ ಆಫ್ ರೋಡಿನ ಕುಟುಂಬಸ್ಥರೆಲ್ಲ ಬಂದಿದ್ದೇವೆ. ಇಲ್ಲಿ ನಾವು ತುಂಬ ಸಂತೋಷದಿಂದ ಇಲ್ಲಿಯ ಪ್ರಕೃತಿ ಹಾಗೂ ಪರಿಸರವನ್ನು ಸವಿತಿದ್ದೇವೆ. ನೋಡಿ, ಇದೆಲ್ಲವೂ ಜೀವನದಲ್ಲಿ ಒಂದು ಖುಷಿ ಕೊಡುವಂಥ ಸಮಯ. ಭಾಳಷ್ಟು ಖುಷಿ ಆಗ್ತದೆ. ನೀವು ಸಮೇತ ಇಂತಹ ಪ್ರಾಕೃತಿಕ ನೆಲೆಗೆ ಹೋಗಿ ಖುಷಿಯನ್ನು ಆಚರಿಸಿ ಅಂತ ಹೇಳುತ್ತಾ ಇಂದಿನ ವಿಡಿಯೋನ ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.